ಇಲ್ಲಿ ಸನ್ಮಾನ್ಯ ಡಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಉಸ್ತುವಾರಿ ಸಚಿವರಿದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಸರ್ಕಾರದಲ್ಲಿ ಪ್ರಭಾವಿ ಮಂತ್ರಿಗಳಿದ್ದಾರೆ, ಕೆ ಎನ್ ರಾಜಣ್ಣನವರು ಕೂಡ ಇದ್ದಾರೆ. ನಾವು ಕೂಡ ಅವರ ಹಲ ಹಲವಾರು ಬಾರಿ ಇಲ್ಲಿ ಅವರ ಪಕ್ಷದ ಕಚೇರಿಗೆ ಬಂದಾಗ ನಾವು ವೈಯಕ್ತಿಕವಾಗಿ ಸಂಘ ಸಂಸ್ಥೆಗಳು ಮನವಿ ಮಾಡಿದ್ದೀವಿ. ಅಲ್ಲೂ ಕೂಡ ತುಮಕೂರು ಜಿಲ್ಲೆಯವರ ಯೋಗಕ್ಷೇಮ ವಿಚಾರಣೆ ನಮ್ಗೆ ಜವಾಬ್ದಾರಿ ಇದೆ, ನಾನು ಮಾಡ್ತೀನಿ ಅಂತ ಪರಮೇಶ್ವರ್ ಸಾಹೇಬರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಸರ್ಕಾರ ತೀರ್ಮಾನ ತಗೊಂಡ್ರು ಕೂಡ ಈ ಜವಾಬ್ದಾರಿ, ತುಮಕೂರು ಜಿಲ್ಲೆ ಜವಾಬ್ದಾರಿನ ಮೊದಲು ಪರಮೇಶ್ವರ್ ಸಾಹೇಬರು, ರಾಜಣ್ಣ ಸಾಹೇಬರು ತಗೊಬೇಕು. ಈ ಬಗ್ಗೆ ಯೋಜನೆ ಬಗ್ಗೆ ಕ್ಯಾಬಿನೆಟ್ ಅಲ್ಲಿ ಕೂಡ ಮಾತಾಡಿದ್ದೀನಿ, ಇದು ತುಮಕೂರು ಜಿಲ್ಲೆಗೆ ಅನ್ಯಾಯ ಆಗುತ್ತೆ ಅಂತಾನೆ ಪರಮೇಶ್ವರ್ ಸಾಹೇಬರು ಹೇಳಿದ್ದಾರೆ. ಇವರೆಲ್ಲರ ಮಾತುಗಳನ್ನು ಬಿಟ್ಟು ಸರ್ಕಾರ ಮುಂದುವರೆದ್ರೆ ಅವಾಗ ಬೇರೆ ರೀತಿ ಹೋರಾಟಗಳು ಆಗ್ತವೆ. ಅದಕ್ಕೆ ಸರ್ಕಾರ ಅವಕಾಶ ಕೊಡಬಾರ್ದು, ಡಿ ಕೆ ಶಿವಕುಮಾರ್ ಸಾಹೇಬರು ಅವಕಾಶ ಕೊಡಬಾರ್ದು, ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಕೂಡ ಅವಕಾಶ ಕೊಡ್ಕೊಡ್ದು. ಖಂಡ ಕಡಾಖಂಡಿತವಾಗಿ ಹೇಳ್ತೀವಿ, ಓಪನ್ ಚಾನಲ್ನಲ್ಲಿ ನೀರು ತಗೊಂಡೋಗಿ ತುಮಕೂರು ಜಿಲ್ಲೆ ತಗೊಂಡೋಗೋಕೆ ಮುಂಚೆ ತುಮಕೂರು ಜಿಲ್ಲೆಯಲ್ಲಿ ಈಗಾಗಲೇ ಇರ್ತಕ್ಕಂಥ ಯೋಜನೆಗಳೇನೈತೆ ಅದ್ರ ಪ್ರಕಾರ ಎಲ್ಲ ಕೆರೆಗಳಿಗೆ ಸಂಪೂರ್ಣವಾಗಿ ನೀರು ತುಂಬಿಸ್ಬೇಕು. ಕುಡಿಯೋ ಯೋಜನೆಗೆ ಇರ್ತಕ್ಕಂಥ ತುಮಕೂರು ಜಿಲ್ಲೆ ಸ್ಮಾರ್ಟ್ ಸಿಟಿ ಇರ್ತಕ್ಕಂಥ ತುಮಕೂರು ನಗರಕ್ಕೂ ಕೂಡ ಎಲ್ಲ ನೀರು ತುಂಬಿಸ್ಬೇಕು. ಐದು ಟಿ ಎಮ್ ಸಿ ನೀರು ಹೆಚ್ಚಿಗೆ ಕೊಟ್ಟು ನೀವು ಆ ನಂತರವಷ್ಟೇ ನೀರು ತಗೊಂಡು ಹೋಗ್ಬೇಕು. ಏನೂ ಬದಲಾವಣೆ ಮಾಡ್ತೀರಾ ತುಮಕೂರು ಜಿಲ್ಲೆಗೆ ಬರ್ತಿರ್ತಕ್ಕಂಥ ನೀರನ್ನ ನೀವು ಕಿತ್ಕೊಂಡು ತಗೊಂಡು ಹೋಗ್ತೀವಿ ಅಂತಂದ್ರೆ ಹೋರಾಟದ ಸ್ವರೂಪ ಪ್ರಚಂಡವಾಗಿರುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಸರ್ಕಾರ ಕೊಡ್ತೀವಿ ನಾವು.